ವಾಲ್ಮೀಕಿ ಬಹುಕೋಟಿ ಹಗರಣ ವಿಚಾರ ಇದೀಗ ನಿಗಮದ ಅಧ್ಯಕ್ಷ ದದ್ದಲ್ ಹಾಗೂ ಮಾಜಿ ಸಚಿವ ನಾಗೇಂದ್ರ ಮನೆ ಮೇಲೆ ಇಡಿ ರೈಡ್ ಆಗಿದೆ. ಮಾಜಿ ಮಂತ್ರಿ ನಾಗೇಂದ್ರ ಮತ್ತು ದದ್ದಲ್ ಮನೆ ಮೇಲೆ ಇಡಿ ರೈಡ್ ಮಾಡಿದ್ದು, ಮಾಜಿ ಸಚಿವ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದಿದೆ ಇಡಿ. ಇದೀಗ ಮೊಬೈಲ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಕೂಡ ನಡೆಸ್ತಾ ಇದೆ. ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಇವ ಮೊಬೈಲ್ ಅನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದು, ಬೆಳಗ್ಗೆ 7:30ರಿಂದಲೇ ದಾಳಿಯನ್ನ ನಡೆಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ ಮಾಜಿ ಸಚಿವ ನಾಗೇಂದ್ರ ಅವರನ್ನ. ತನಿಖೆಗೆ ನಾಗೇಂದ್ರ ಅವರು ಸಹಕಾರವನ್ನ ತೋರಿಸ್ತಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಅಕ್ರಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ನಿಗಮದ ಅಧ್ಯಕ್ಷರು ಮತ್ತು ಈ ಪ್ರಕರಣದಲ್ಲಿ ಇದೀಗ ಮಾಜಿ ಸಚಿವ ನಾಗೇಂದ್ರ ಅವರಿಬ್ಬರು ಮನೆ ಮೇಲೂ ಕೂಡ ರೈಡ್ ಮಾಡಿದ್ರು. ನಾಗೇಂದ್ರ ಅವರ ಮೊಬೈಲ್ನ ಕೂಡ ವಶಕ್ಕೆ ಪಡೆದು ಇಡಿ ಅಧಿಕಾರಿಗಳು ಮನೆಗೆ ಹೋದಂತಹ ಸಂದರ್ಭದಲ್ಲಿ ಸಾಮಾನ್ಯ ಅವರೊಬ್ಬರದಲ್ಲ, ಎಲ್ಲ ಮನೆಯಲ್ಲಿರೋರು ಎಲ್ಲರ ಮೊಬೈಲ್ನು ಕೂಡ ವಶಕ್ಕೆ ಪಡೆದುಕೊಳ್ತಾರೆ. ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಸಿಕ್ಕಿದಂತಹ ಸಂದರ್ಭದಲ್ಲಿ ಪ್ರಶ್ನೆಗಳನ್ನು ಕೂಡ ಮಾಡ್ತಾರೆ. ಅದನ್ನು ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ಸಹಕಾರವನ್ನ ತೋರಿಸ್ತಾ ಇಲ್ಲ ಆರಂಭದಲ್ಲೇನೋ ಮಾಹಿತಿ ಇದೆ. ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುರಳಿ ನೀಡ್ತಾರೆ. ಮುರಳಿ, ಒಂದ್ ಕಡೆ ವಿಚಾರಣೆಗೆ SIT ಅಧಿಕಾರಿಗಳು ಕರೆದಿದ್ರು, ಮಗದೊಂದ್ ಕಡೆ ಇಡಿ ರೈಡ್ ಮಾಡಿದೆ. ಇಡಿ ರೈಡ್ ನಲ್ಲಿ ಸದ್ಯಕ್ಕೆ ಗೊತ್ತಾಗ್ತಾ ಇರೋ ಪ್ರಮುಖ ಅಂಶಗಳ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತವಾಗಿ ವಿದ್ಯಾ, ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಈಗಾಗಲೇ ಸಾಕಷ್ಟು ಪ್ರಿಲಿಮಿನರಿ ವರ್ಕ್ ಅನ್ನ ಪ್ರಾಥಮಿಕ ತನಿಖೆಗಳೇನಿತ್ತು, ತನಿಖೆಗಳು ಮತ್ತು ಪ್ರಾಥಮಿಕವಾಗಿ ಒಂದಷ್ಟು ಜನರ ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಬೇಕಿತ್ತು. ಆ ಹೇಳಿಕೆಗಳನ್ನ ದಾಖಲನ್ನ ಮಾಡ್ಕೊಂಡಿರುವಂತದ್ದು. ವಿದ್ಯಾ, ನಾವು ಇದುವರೆಗೂ ಕೂಡ ನೋಡ್ತಾ ಇದ್ವಿ, ನಾಗೇಂದ್ರ ಅವರು ಇದ್ದು ಉಳ್ಕೊಂಡಿದ್ದಂತ ಅಪಾರ್ಟ್ಮೆಂಟ್ ಏನಿತ್ತು ಅಂದ್ರೆ BL circle ಇರುವಂತ ಅಪಾರ್ಟ್ಮೆಂಟ್ ಏನಿತ್ತು, ಅಪಾರ್ಟ್ಮೆಂಟ್ ನ ಅಲ್ಲಿ ದಾಳಿಯನ್ನ ನಡೆಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಮನೆಯಲ್ಲಿ ಕೂಡ ಈಗ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸ್ತಾ ಇರುವಂತದ್ದು. ನಾಗೇಂದ್ರ ಅವರ ಮತ್ತೆ ಅದೇ ಮಾಲೀಕತ್ವದಲ್ಲಿರುವಂಥ ಮತ್ತೊಂದು ಮನೆ ಏನಿದೆ, ಮತ್ತೊಂದು ಮನೆಯಲ್ಲೂ ಕೂಡ ಈಗ ಬಂದು ದಾಖಲೆಗಳನ್ನ ಪರಿಶೀಲನೆ ಮಾಡುವಂಥ ಕೆಲಸ ಮತ್ತು ಅವರ ಆಫೀಸ್ ಏನಿತ್ತು ಆಫೀಸನ್ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾವು ನೋಡ್ತಾ ಇದ್ದೀರಿ, ಇಲ್ಲಿ ಮತ್ತೊಂದು ದಾಳಿಯನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ತಂಡ ಬಂದು ಈಗ ದಾಳಿಯನ್ನ ನಡೆಸಿ, ಅಂದ್ರೆ ಅವರ ಸಹಾಯಕ ಏನಿದ್ದ ಸಹಾಯಕನನ್ನ ಕರ್ಕೊಂಡು ಬಂದು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅಲ್ಲಿ ದಾಳಿಯನ್ನ ನಡೆಸಿ ಅಲ್ಲೂ ಕೂಡ ಏನಾದರೂ ದಾಖಲಾತಿಗಳನ್ನ ಇರಿಸಿದಾರ ಏನು ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಪಡ್ಕೊಳ್ಳೋ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇರುವಂಥದ್ದು. ವಿದ್ಯಾ, ಯಾಕಂದ್ರೆ ಈ ಪ್ರಕರಣದಲ್ಲಿ ನಾಗೇಂದ್ರ ಅವರು ಇರ್ಬೋದು, ನಾಗೇಂದ್ರ ಅವರೇ ಇದರ ಪ್ರೈಮ್ ಅಕ್ಯೂಸ್ ಅಂತ ಹೇಳಿ ಸಾಕಷ್ಟು ಆರೋಪಗಳನ್ನ ವಿರೋಧ ಪಕ್ಷದವರು ಮಾಡ್ತಾ ಇದ್ರು. ಜೊತೆಗೆ ವಿರೋಧ ಪಕ್ಷ ಏನೋ ಪದೇ ಪದೇ ಆರೋಪ ಮಾಡಿದ ಹಿನ್ನೆಲೆಯಲ್ಲಿ ಆಡಳಿತ ಪಕ್ಷದಲ್ಲಿ ಅವರು ಸಚಿವರಾಗಿದ್ರು. ಸಚಿವರಾಗಿದ್ದ ಹಿನ್ನೆಲೆಯಲ್ಲಿ ಅವರ ರಾಜೀನಾಮೆಯನ್ನು ಕೂಡ ಪಡ್ಕೊಳ್ಳುವಂತ ಒಂದಷ್ಟು ಕೆಲಸಗಳಾಯ್ತು. ಆದ್ರೆ ನಾಗೇಂದ್ರ ಅವರನ್ನ ಬಂಧನಕ್ಕೊಳಪಡಿಸುವಂತದ್ದಾಗ್ಲಿ ಮತ್ತು ಅವರನ್ನ ಕರೆದು ವಿಚಾರಣೆ ಮಾಡುವಂತದ್ದಾಗ್ಲಿ ಯಾವುದು ಕೂಡ SIT ಅಧಿಕಾರಿಗಳು ಮಾಡಿರ್ಲಿಲ್ಲ ನಿನ್ನೆಯ ತನಕ. ಅಂದ್ರೆ SIT ಅಧಿಕಾರಿಗಳು ನಿನ್ನೆ ಅಷ್ಟೇ ಅವರನ್ನ ಕರೆದು ವಿಚಾರಣೆಗೊಳಪಡಿಸ್ತಾರೆ. ವಿಚಾರಣೆಗೊಳಪಡಿಸಿ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ತಾ ಇದ್ರು. ಪಡ್ಕೊಂಡು ಮತ್ತೆ ಇವತ್ತು SIT ವಿಚಾರಣೆಗೆ ಬರಬೇಕು ಅಂತೇಳಿ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು. ಅದ್ರ ಜೊತೆ ಇವತ್ತು ನೋಟಿಸ್ಗೆ ವಿಚಾರಣೆಗೆ ಹಾಜರಾಗ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಗಳು ಮತ್ತು ಅವರು ಬೆಂಗಳೂರಿನಲ್ಲೇ ಉಳ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಗಳು ಯಾವಾಗ ಇಡಿ ಅಧಿಕಾರಿಗಳಿಗೆ ಸಿಕ್ತು, ಇಡಿ ಅಧಿಕಾರಿಗಳ ಸಿಕ್ಕಿದ ಬಳಿಕ ತಕ್ಷಣವೇ ಇವತ್ತು ಬೆಳ್ಳಂಬೆಳಗ್ಗೆ 7:05 ದಾಳಿಯನ್ನ ನಡೆಸಿರುವಂಥದ್ದು. ದಾಳಿಯನ್ನ ನಡೆಸೋ ಸಂದರ್ಭದಲ್ಲಿ ಅಂದ್ರೆ ನಾಗೇಂದ್ರ ಅವ್ರಿಗೆ ಈ ಬಗ್ಗೆ ಮೊದಲೇ ಅರಿವಿತ್ತು. CBI ಮತ್ತು ಇಡಿ ಅಧಿಕಾರಿಗಳು ದಾಳಿಯನ್ನ ಯಾವ ಕಾಲದಲ್ಲಾದ್ರೂ ಮಾಡಲೇಬಹುದು ಅನ್ನೋದ್ರ ಬಗ್ಗೆ ಒಂದು ನಿರೀಕ್ಷೆಗಳಿತ್ತು. ಆ ನಿರೀಕ್ಷೆಗಳಿದ್ದ ಹಿನ್ನೆಲೆಯಲ್ಲಿ ಇವತ್ತು ತನಿಖೆಗೆ ಅಸಹಕಾರವನ್ನ ತೋರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಗಳು ಸಿಗ್ತಾ ಇದೆ. ಯಾಕೆಂದ್ರೆ ನಿನ್ನೆ ಬರೋಬ್ಬರಿ 8 ಗಂಟೆಗಳ ಕಾಲ ಮ್ಯಾರಥಾನ್ ವಿಚಾರಣೆಯನ್ನ SIT ಅಧಿಕಾರಿಗಳು ಮಾಡಿದ್ರು. ಇವತ್ತು ಬೆಳಗ್ಗೆ ಇಡಿ ಅಧಿಕಾರಿಗಳು ಬಂದು ಬಾಗಿಲನ್ನ ತೆಗೆಸುವಂತ ಪ್ರಯತ್ನವನ್ನ ಮಾಡಿದ ಸಂದರ್ಭದಲ್ಲಿ ಅಲ್ಲೂ ಕೂಡ ತನಿಖೆಗೆ ಅಸಹಕಾರವನ್ನ ತೋರಿಸಿರುವಂತದ್ದು ಮತ್ತು ಇಡಿ ಅಧಿಕಾರಿಗಳು ಕೇಳ್ತಾ ಇರುವಂತಹ ಒಂದಷ್ಟು ಪ್ರಶ್ನೆಗಳು ಮತ್ತು ಒಂದಷ್ಟು ದಾಖಲಾತಿಗಳನ್ನೇ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆ ದಾಖಲಾತಿಗಳನ್ನ ವಶಕ್ಕೆ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನ ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ನಾಗೇಂದ್ರ ಅವ್ರಿಗೆ ಈಗಾಗಲೇ ಸಾಕಷ್ಟು ಅವಕಾಶಗಳಿತ್ತು. ಯಾಕೆಂದ್ರೆ ಈ ಹಗರಣ ಬೆಳಕಿಗೆ ಬಂದಿರುವಂತದ್ದು ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಂಡ ಸಂದರ್ಭದಲ್ಲಿ ಇದರ ಬಗ್ಗೆ ಆರೋಪಗಳು ಕೇಳಿ ಬಂದಿತ್ತು ನಾಗೇಂದ್ರ ಅವರ ಮೇಲೆ. ಅಂದ್ರೆ ಅವರು ಇದ್ದಂತ ದಾಖಲಾತಿಗಳನ್ನ ಡೆಸ್ಟ್ರಾಯ್ ಮಾಡ್ಲಿಕ್ಕೆ ಒಂದಷ್ಟು ಅವಕಾಶಗಳಿತ್ತು. ಆದ್ರೆ ಟೆಕ್ನಿಕಲ್ ಆಗಿ ಆ ಇರುವಂತದ್ದು ಬ್ಯಾಂಕ್ ಡಾಕ್ಯುಮೆಂಟ್ಗಳೇನಿರ್ತವೆ ಮತ್ತು ಕೆಲವೊಂದು ದಾಖಲಾತಿಗಳೇನಿರ್ತವೆ, ಆ ದಾಖಲಾತಿಗಳನ್ನ ಡೆಸ್ಟ್ರಾಯ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನೆಲ್ಲ ಕೂಡ ಬರೋಬ್ಬರಿ 193 ಅಕೌಂಟ್ಗಳಿಗೆ ಹಣವನ್ನು ಟ್ರಾನ್ಸಾಕ್ಟ್ ಅನ್ನ ಮಾಡಿ ಒಂದಷ್ಟು ಮೋಸವನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನ ಪಡ್ಕೊಳ್ಳೋ ಪ್ರಯತ್ನವನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇಡಿ ಅಧಿಕಾರಿಗಳ ತನಿಖೆಗೆ ನಾಗೇಂದ್ರ ಅವರು ಅಸಹಕಾರವನ್ನು ತೋರಿಸ್ತಾ ಇದ್ದಾರೆ. ಮತ್ತೆ ಆ ಬಗ್ಗೆ ಒಂದಷ್ಟು ತನಿಖೆಯನ್ನ ಮಾಡಿದ ಬಳಿಕ ಇದೇ ರೀತಿಯಲ್ಲಿ ಅಸಹಕಾರವನ್ನ ಮುಂದುವರಿಸಿದ್ರೆ ಅವರನ್ನ ಬಂಧನಕ್ಕೊಳಪಡಿಸುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು.
ಎಸ್.
ವಿದ್ಯಾ.